ನೋಡು, ಮೇಷ್ಟ್ರು ಮೇಡಮ್ ಅವರು ಬಂದು ನಾವೇ ಓದಿಸ್ತೀವಿ ಇಬ್ರು ಅಂತ ಹೇಳಿರು. ಇವಳು ಗಗ್ಗಿ ನನ್ನ ತಂಗಿ ಒಬ್ಳು ಇದ್ದಾಳೆ ಅಂತ ಹೇಳ್ಬೇಕು ತಾನೆ. ನೋಡು, ಅವರು ಇವಳಿಗೆ ಮಾತ್ರ ಎಲ್ಲ ಕೊಡಿಸ್ತಾರಂತೆ. ನನ್ನ ತಂಗಿ ಒಬ್ಳು ಇದ್ದಾಳೆ ಅಂತ ಇವಳಿಗೊಂದು ಬ್ಯಾಗು, ಪೆನ್ನು, ಪುಸ್ತಕ ಎಲ್ಲ ಕೊಡಿಸ್ಕೋಬೇಕಾ? ಬರ್ಲಿ ತಡಿ, ಹೇಳ್ತೀನಿ. ಓ ನೋಡಪ್ಪ, ಏನು ಹಂಗೆ ಇಬ್ರು ಹೆಂಗೆ ಓದ್ತಾರಂತೆ. ನಮ್ಮದಕ್ಕೆ ಏನಾಗೈತ ಏನೋ. ನಮ್ಮ ಹುಡುಗಿ ಓದಬೇಕಾಗಿತ್ತು. ಏನು ಮಾಡ್ತೀಯ, ಇದು ಓದೋದೇ ಇಲ್ಲ. ಅರೆ ಇಲ್ಲಿ ಗಗನ. ಓ ಅಲ್ಲ, ನಿನ್ನ ತಂಗಿ ಒಬ್ಳು ಇದ್ದಾಳೆ ಅಂತ ನಾನು ಹೇಳಿದ್ರೆ ಕಳ್ಕೊಂತಿದ್ದೆ ನೀನು. ಅವ್ರೇನು ಕೊಡೋರು? ಯಾಕೆ ಚಿಕ್ಕಮ್ಮ, ಯಾಕೆ ನನ್ನ ಮೇಲೆ ಹಿಂಗಾಡ್ತಾ ಇದ್ಯಾ? ಅಲ್ಲ, ನಿಮ್ಮ ಮೇಡಮ್ಮ ಮೇಷ್ಟ್ರು ಕೊಟ್ಟಿ ನೀನು ಏನಂತ ಹೇಳಿದೀಯ? ನಾನು ನನ್ನ ತಮ್ಮ ಇಬ್ಬರೇ ಅಂತ ಹೇಳಿದೀಯ. ಆ ನನ್ನ ತಂಗಿನೂ ಇದ್ದಾಳೆ, ಅವಳು ಚೆನ್ನಾಗಿ ಓದ್ತಾಳೆ, ಆ ಅವಳು ಓದಿಸ್ರಿ ಅಂತ ಹೇಳ್ಬೇಕಾ? ಆ ತಮ್ಮನೊಬ್ಬನ ಮಾತ್ರ ಹೇಳವಳೆ. ಅಬ್ಬಬ್ಬ, ಭಾರಿ ಇದೆಯಾ ನೀನು. ಅವರೇ ಹೇಳಿದ್ದು, ನಿನ್ನೂ ನಿನ್ನ ತಮ್ಮನು ಓದಿಸ್ತೀವಿ ಅಂತ. ಅವ್ರಿಗೆಲ್ಲ ಗೊತ್ತು, ಮೇಷ್ಟ್ರಿಗೂ ನಮ್ಮ ಮಿಸ್ಸಿಗೂ ಎಲ್ಲರಿಗೂ ಗೊತ್ತು. ಅದಕ್ಕೇನೆ ಅವರೇ ಹೇಳಿದ್ರು, ಚೆನ್ನಾಗಿ ಓದ್ತಾನೆ ಅಂತ ಹೇಳಿ. ಇಲ್ಲಿ ಫೋನ್ ಮಾಡಿ ಈ ಮೇಷ್ಟ್ರು, ಈ ಮೇಡಮ್ ಅಂತಾಗೆ, ಹೆಡ್ ಮೇಡಮ್ ಅಂತಾಗೆ ತಿಳ್ಕೊಂಡು ಅವರು ಹೇಳಿರೋದು, ನಾನಲ್ಲ. ನಾನು ಯಾಕೆ ಹೇಳಕ್ಕೆ ಹೋಗೋಣ? ತಗೊಳ್ಳಿ ಬ್ಯಾಗುನು, ಅವನ್ನೆಲ್ಲ ತಗೊಂಬಂದು ಕೊಡ್ತೀನಿ, ಕೊಡವು, ನನ್ನ ತಮ್ಮನೂ ಇದ್ದಾನೆ ಅಂತ ಹೇಳಿರು. ಪೆನ್ನು ಪುಸ್ತಕ ಎಲ್ಲ ತಗೊಂಬಂದು ಕೊಟ್ಟಿದ್ದೀನಿ, ಬಟ್ಟೆ ತಗೊಂಬಂದು ಕೊಡ್ತೀನಿ ಅಂತ ಹೇಳ್ತಾಳೆ ಆಯಮ್ಮ ಗನ್ಮವಿ ನಿಮ್ಮ ಮೇಡಮ್ಮ. ಅಲ್ಲ, ಇವಳಿಗೊಂದಿಟ್ಟು ಹೇಳ್ಕೊಡು. ಬರೀ ತಮ್ಮನ್ನೇ ಉದ್ಧಾರ ಮಾಡ್ತೀಯಲ್ಲಿ, ತಮ್ಮನ್ನೇ ಓದಿಸ್ತೀಯಲ್ಲಿ. ನೋಡು, ನೀನು ನಿನ್ನ ತಮ್ಮ ಓದಿರ್ ಸಾಕೆ, ನಿನ್ನ ತಂಗಿ ಓದೋದು ಬೇಡಿ.
ನಮಗೆ ನಮ್ಮಮ್ಮ ಇಲ್ಲ ಅಂತ ಅವರು ನೋಡ್ಕೊಂಬದು. ಅವಳನ್ನ ಯಾಕೆ ನೋಡ್ಕೊಂತಾರೆ? ಅವಳಿಗೆ ಐತಿಯಲ್ಲ ನೀನು ಅಮ್ಮಯ್ಯ. ಅದಕ್ಕೇನೆ ನಮ್ಮಮ್ಮ ಇಲ್ಲ ಅಂತ ನಮಗೆ ತಗೊಂಬಂದು ಕೊಡೋದು. ನಮ್ಮನ್ನ ಅದಕ್ಕೆ ಓದ್ಸೋದು ಅವ್ರು.
ಇಲ್ಲ ಅಂತ ಹೇಳೋಣ, ಏನು ಗೌರ್ಮೆಂಟ್ ಸಂಬಳದ್ದು ಕೊಡಾರು ದುಡ್ಡ? ಏನು ಹೆಂಗ ಕೊಡಾರು, ಹೆಂಗ ಓದ್ಸಾರು? ಅವಳು ಒಬ್ಳು ನೋಚಿದ್ರಾಗಿತ್ತು. ಚಿಕ್ಕಮ್ಮ, ನನಗೆ ಗೊತ್ತಿಲ್ಲ, ಅವ್ರಿಗೆ ಎಲ್ಲ ಗೊತ್ತು. ನಮ್ಮಮ್ಮ ಇಲ್ಲ ಅಂತ. ಅದಕ್ಕೇನೆ ನಿಮ್ಮಮ್ಮ ಇಲ್ಲ ಗಗನ, ನಾನೆಲ್ಲ ಓದಿಸ್ತೀನಿ ಅಂತೇಳಿ ನಮ್ಮ ಮಿಸ್ಸುನು ನಮ್ಮ ಸರ್ರು ಇಬ್ಬರು ಹೇಳಿರು. ನನಗೆ ಗೊತ್ತಿಲ್ಲ ಅದು. ಯಾರ ಗುಂಡ? ಎಲ್ಲಾನ ಅಲ್ಲಿ ಹಸಿನ ತಗೊಳ್ದೆಲ್ಲ ಕಸ ಹೊಡೆದಾಕಿ ಬೇಗ ಬಂದು ಬರ್ಕಂಬಂದ್ ಬಾ.
ಮುನ್ ಬಾ ಅಕ್ಕ, ಚಿಕ್ಕಮ್ಮನ ಬಗ್ಗೆ ತಲೆ ಕೆಡಿಸ್ಕೋಬೇಡ.
ಅತ್ತ ಸೊಡಮ್ಮ, ಯಾಕ ಹುಡುಗರು ನಂಗೆ ಬೈತಿದ್ದೆ? ಗಳೇ ಮಾರಮ್ಮ, ನೋಡಿ ಹುಡುಗರು ಹೆಂಗೆ ಗೊತ್ತಾವಂತ ಎರಡೂನು. ನಮ್ಮ ಮುತ್ಕೇನು ಬಂದೈತ ಕಣೆ, ಓದೋದೇ ಇಲ್ಲ. ಅಲ್ಲ ನೋಡಿ, ಇವಳು ತಮ್ಮಗೆ ಮಾತ್ರ ಹೇಳ್ಕೊಡ್ತಾಳೆ, ಎಲ್ಲನ ಓದ್ಕೊಡ್ತಾಳೆ, ನನ್ನ ಮಗಳಿಗೆ ಹೇಳ್ಕೊಡೋದೇ ಇಲ್ಲ. ಅದು ಹಂಗೆ ಕಣೆ, ಓದ್ಕೆಂಬದೇ ಇಲ್ಲ. ಹೋಗತ್ತ, ಏನು ಮಾಡೋಣ ಏನೋ. ಅವರು ನೆನ್ನೆ ಹೋಗಿದ್ನ ಪೇರೆಂಟ್ಸ್ ಮೀಟಿಂಗ್ಗೆ, ಹಂಗೆ ಬೈದ್ರು. ನಿನ್ನ ಮಗಳು ಓದೋದೇ ಇಲ್ಲ ಕಣಮ್ಮ ಅಂತ ಹೇಳಿ ಬೈದ್ರು ಅಂತಾರ ನನಗೆ. ಏ ಹೋಗತ್ತ, ನಾಸ್ಕೆ ಆದಂಗಾತು. ಕೇಳ್ ನಾಗಮ್ಮನ. ಏ ಆಂಬ ಅಕ್ಷರ ಬರಲ್ವಂತ ಪಿಳ್ಳಿಗೆ ಹೇಳತ್ತ. ಯಾಕೆ ಆತ ಹೇಳ್ಕೊಟ್ರು ಹೇಳಕ್ ಬರಲ್ವಂತೆ. ಹೇಳಿರಿ ಹಂಗೇನೆ ಅಳುತ್ತಂತೆ, ಮದ್ಯಂಗಿಲ್ವಂತೆ, ಒರ್ಸುತ್ತಂತ ಹಂಗೇನೆ ಆಂಬ ಅಕ್ಷರ ಬರಲ್ಲ ಅಂತಿದ್ರು. ನೋಡಮ್ಮ, ಗಗನನು ಹಂಗೆ ಓದುತ್ತಂತೆ, ಗುಂಡನು ಹಂಗೆ ಓದುತ್ತೆ. ಇಬ್ರು ಎಂತ ಚೆನ್ನಾಗಿ ಓದ್ತಾರೆ. ನೀನು ಬಂದಿಟ್ಕೆ ಹೇಳು ನೋಡ, ಹುಡುಗರು ಎಂತ ಚೆನ್ನಾಗೆಲ್ಲ ಕಸ ಪಸ ಎಲ್ಲ ಹೊಡೆದು ಕೈ ಕಾಲು ಮಕ ತೊಳ್ಕೊಂಡು ಓದ್ಕೊಂಬ ಕುಕ್ಕಂತಾವೆ. ಅದು ಬರೀ ಕುಣಿಯಕ್ಕೆ ಹೋಗುತ್ತೆ. ಏನು ಮಾಡೋಣ, ನೆನ್ನೆಸ್ ಬಂದಾಗ್ಲೇನೆ ಹೇಳ್ದೆ ನಾನು. ನೆನ್ನೆಸ್ ಬಂದಾಗ್ಲಿಂದಲೇ ಹೇಳ್ತಾ ಇದ್ ನೋಡಿ. ನೆನ್ನೆ ಸೊದೆ ಕೊಟ್ಟೆ ಶಣ ಹಿಂಗೆ ಬುಕ್ ಹಿಡ್ಕೊಂಡ್ಲು, ಈಗ ಆಲೆ ಅದು ಇಲ್ಲ. ನಾನು ನೆನ್ನೆ ಸಹ ಯಾವ ಎರಡೇ ಸರಿಯಾಗಿ ಎರಡೆರಡು ಬಿಟ್ಟು ಹೇಳ್ಕೊಟ್ಟಿದ್ದೀನಿ. ಯಾತು ಬರಲ್ಲ ತಗ. ಏನು ಮಾಡೋಣ ನಾನು? ಎಲ್ಲ ಹೇಳು ಬರಿ ಅಂತ ಹೇಳಿ ಸರಿಯಾಗಿ ಒಂದು ಏಟು ಅದೇ ಕೊಟ್ಟು ಅಂಬುತ್ತಿ ಬರೀ ಹೇಳುತ್ತಿ. ಅಲ್ಲ, ಇವರು ಹೆಡ್ ಮೇಡಮನು ಹೆಡ್ ಮಿಸ್ಸುನು ಯಾರೋ ಸಾರು ಬಂದಿದ್ರು, ಅವ್ರಿಗೆ ಮಕ್ಳು ಇಲ್ವಂತಿ, ನಾವೇ ಎಲ್ಲ ಓದಿಸ್ತೀವಿ ಅಂತ ಹೇಳೋಗಿ ಅವ್ರಿಗೆ ಗಗನೂ ಈ ಗುಂಡುಗುನು. ನೋಡಮ್ಮ, ಈ ಹುಡುಗರ್ದು ಏನು ಅದೃಷ್ಟಾನಿ. ನಮ್ಮ ಪಿಳ್ಳದ್ ನೋಡಿ ಏನಿದು. ಏ ಹೋಗತ್ತ, ಇದೊಳ್ಳೆ ಸಮ ತಾಯಿ. ಅಲ್ಲ, ಇವಳು ನನ್ನ ತಂಗಿ ಒಬ್ಳು ಇದ್ದಾಳೆ ಅಂತ ಹೇಳ್ಬೇಕಾ, ನನ್ನ ತಮ್ಮ ಒಬ್ಬನೇ ಅಂತೇಳಿ ತಮ್ಮನ ಬೈ ಹೇಳಿ ಅವಳಿ. ಹ್ಞೂ, ಭಾರಿ ಬುದ್ಧಿ ಕಣೆ ಹುಡುಗಿದು. ಹ್ಞೂ, ಹಂಗೆ ಅಂತಿದ್ರಮ್ಮ ಎಲ್ಲಾನ. ಹ್ಞೂ, ನೋಡು ಗಗನುಗೆ ಎಲ್ಲ ಅವರೇ ಓದಿಸ್ತಾರಂತೆ, ಚೆನ್ನಾಗಿ ಓದುತ್ತಂತೆ ಅಂತ ಹೇಳ್ತಿದ್ರು. ಏ ಅದು ಯಾತೈತ್ರಾಗನ ಕತೆ ಬರೆಯೋದ್ರಾಗು ಅದ್ಯಾದ್ರಾಗೆಲ್ಲ ಫಸ್ಟ್ ಬಂದೈತಂತೆ. ಅದಕ್ಕೆ ಯಾವಾಗ್ಲಾನ ಎಲ್ಲನ ಪ್ರೋಗ್ರಾಮ್ ಮಾಡಿ ಯಾವತ್ತು ಪ್ರಶಸ್ತಿ ಪ್ರೈಜ್ ಎಲ್ಲ ಕೊಡ್ತಾರಂತಮ್ಮ. ಹ್ಞೂ, ಹಂಗಂತ ಹೇಳ್ತಿದ್ರು. ಅದೇಟ ಪ್ರೈಜ್ ಕೊಡ್ತಾರೆ ಅಂತ ಹೇಳಿ ಹೇಳ್ತಿದ್ರಮ್ಮ. ಹ್ಞೂ, ಎಲ್ಲದ್ರಾಗೂ ನೋಡಮ್ಮ ಹೆಂಗೆ ಇದ್ದಾಳೆ. ನಮ್ಮ ಹುಡ್ಗಿಗೆ ಏನು ಬಂದೈತೆ ಅಮ್ಮಂಗಾಗುತ್ತೆ ಕಣೆ ನನಗೆ. ಹಂಗೇನೆ ನೆನೆಸ್ಕೊಂಡ್ರೆ ಹೊಟ್ಟೆ ಉರಿತೈತಿ. ತೀರಾ ಅವ್ರು ಓದಿಸ್ತಿದ್ರು ಹೊಟ್ಟೆ ತಾಯಿ, ನಾನೇ ಓದಿಸ್ತೀನಿ. ಹ್ಞೂ, ನನ್ನ ಮಗಳಿಗೆ ನಾನು ದುಡಿಯೋದೆಲ್ಲ ನನ್ನ ಮಗಳಿಗೆ ಓದೋಕ್ಕೆ ಆಗಲ್ಲ. ಅವೆರಡು ಹೆಂಗ ಅವೆರಡು ಅವರಿಬ್ಬರು ಒಪ್ಕೊಂಡು ಹೋಗ್ಯಾರ ರಮೇಶು ಮೇಡಮ್. ಅವ್ರಿಗೆ ಮಕ್ಕಳಿಲ್ವಂತಲ್ಲ, ಗೌರ್ಮೆಂಟ್ ಕೆಲಸ ತಂಬ್ತಾರೆ ಎಲ್ಲ. ನಾನು ಗೌರ್ಮೆಂಟ್ ಕೆಲಸ ಐತಿ, ಹ್ಞೂ, ಸಂಬಳ ತಂಬ್ತಾರೆ. ಎಲ್ಲನ ಯಾರನ್ನ ಸಾಕಿ ಮಕ್ಕ ಅಲ್ವಿ. ಹ್ಞೂ, ಇವ್ರನ್ನ ಓದಿಸ್ತೀವಿ ಅಂತ ಬಂದರು ಅವ್ರಿಗೆ ಏನು ಹಣೆ ಬರನಿ, ಇವ್ರೇನೇನೋ ಹೋಗಿ ನೋಡ್ತಾರ ಅವ್ರಿಗೆ. ನೀನು ಹಿಂಗಂದ್ಬಿಡ ಸೊಡಮ್ಮ. ಹ್ಞೂ, ಅಲ್ಲ ಏನೋ ಓದ್ಸಿರೆ ನಮಗೆ ಮುಂದೆ ಒಳ್ಳೇದಾಗುತ್ತೆ ಅಂತ ಅವರು ಓದಿಸ್ತಾರೆ. ಹಂಗೆ ಒಬ್ಬೊಬ್ರು ಒಳ್ಳೆ ಮನ್ಸಿರೋರು ಇರ್ತಾರೆ ಕಣೆ ಬಿಡು, ಓದಿಸ್ಲೇಳು ಹೆಂಗನ ಇನ್ನೇನು ಮಾಡೋಕ್ಕಾವತ್ತ, ಅದಕ್ಕೆ ಯಾಕೆ ಕೊಟ್ಟುರ್ಕಂತೀಯ ನೀನು. ಹ್ಞೂ, ಹೆಂಗ ಬಿಡತ್ತ ಓದಿಸ್ತಾರೆ ಅಂತ ಖುಷಿ ಪಡಬೇಕು. ಅಲ್ಲ ಓದಿಸ್ಲೇಳು, ನನಗೇನು ಇದಲ್ಲ. ಅಲ್ಲ ನೋಡು ಹೆಂಗೆ ಈ ಹುಡುಗರಿಗೆ ಹೆಂಗೆ ಇದು ಮಾಡ್ತಾರೆ ಅಂತ. ಹ್ಞೂ, ಇವಳು ನಾನು ನನ್ನ ತಮ್ಮ ಇಬ್ಬರೇ ಅಂತ ಹೇಳಿ ಅವಳೆ, ನನ್ನ ತಂಗಿ ಒಬ್ಳು ಇದ್ದಾಳೆ ಅಂತ ಹೇಳಿದ್ರೆ ಆ ಹುಡುಗಿನ ಓದ್ಸಾರು ಅಂತ ನಾನು ನಮ್ಮಮ್ಮಣಿನೂ ಅವ್ರಿಗೆ ಗೊತ್ತಿರುತ್ತೆ. ಹ್ಞೂ, ಇವರಮ್ಮ ಇಲ್ಲ ಅಂತೇಳಿ ಎಲ್ಲ ಹೇಳಿರ್ತಾರೆ, ಯಾರನ್ನ ಹೇಳ್ತಾರಲ್ಲ ಗೊತ್ತಿರುತ್ತೆ ಅದಕ್ಕೇನೆ. ಹ್ಞೂ, ಅವರು ಇಂಥವ್ರಿಗೆ ಒಳ್ಳೇದು ಮಾಡ್ತಾರೆ ಬಿಡತ್ತ. ಓದ್ಸಿರು ಓದ್ಲಿ ನೋಡಿ ಚೆನ್ನಾಗಿ ಓದುತ್ತಂತಂದ್ರಿ. ಹ್ಞೂ, ಎಲ್ಲದ್ರಾಗೂ ಫಸ್ಟ್ ಪ್ರೈಸ್ ತಗೊಂಡೈತಂತೆ. ಹ್ಞೂ, ಎಲ್ಲರೂ ಹಂಗೆ ಅಂತಾರೆ ಊರಾಗೆ, ಚೆನ್ನಾಗಿ ಓದುತ್ತಂತೆ, ಹುಡುಗನೂ ಹಂಗೆ ಓದುತ್ತಂತ ನೋಡಮ್ಮ. ಇಬ್ರು ಹೆಂಗೆ ಓದ್ತಾರೆ. ಹ್ಞೂ, ನಿಮ್ಮ ಅಮ್ಮಣಿನೇ ಹ್ಞೂ, ಅದು ಓದ್ಬೇಕಮ್ಮ, ಯಾಕಂಗೆ ಇದು ಮಾಡುತ್ತೆ, ಸರಿಯಾಗಿ ಬಿಡ್ಬೇಕು ಹೇಳ್ದೆ. ಇವ್ರಿಗಿನ್ನ ಮೇಲಿರಬೇಕು, ಇವ್ರಿಗಿನ್ನ ಚೆನ್ನಾಗಿ ಓದ್ಬೇಕು ಅಂಬೋದೇ ಇರೋದು. ಏನು ಮಾಡೋಣಪ್ಪ ಹಂಗಾಗೈತೆ ನನಗೆ. ಹ್ಞೂ, ನಮ್ಮ ಅಮ್ಮನಿಗೆ ಹೆಂಗೆ ಯಾವಾಗ ವಿದ್ಯೆ ಎತ್ತತ್ತಪ್ಪ, ಇವ್ರಿಗೆ ಎಂದು ಚೆನ್ನಾಗಾಗುತ್ತೆ ಅಂಬೋದೇ ಇರೋದು ನನಗೆ. ಹ್ಞೂ, ಯಾವಾಗ ಇವ್ರಿಗಿನ್ನ ಮುಂದಕ್ಕೆ ಹೋಗುತ್ತೋ ನಮ್ಮ ಅಮ್ಮಣಿ ಅಮ್ಮ ಅನ್ನಿಸ್ತೈತೆ ನನಗೆ. ಮುಂದಿರಬೇಕು, ಇವ್ರಿಗಿನ್ನ ಮೇಲಮ್ಮಂಗಿದ್ರೇನೆ ನನ್ನ ಮಗಳು. ನಾನು ಟ್ಯೂಷನಿ ಪಾಸನಿಗೆ ಎಲ್ಲದನ್ನ ಕಳ್ಸು, ಹ್ಞೂ, ಚೆನ್ನಾಗಿ ಓದುತ್ತೆ. ನನಗೆ ಅದೇ ಇರೋದು, ಇವ್ರಿಗಿನ್ನ ಮೇಲಮ್ಮಂಗಿರ್ಬೇಕು ನನ್ನ ಮಗಳು, ಎಲ್ಲದ್ರಾಗೂ ಮುಂದಿರಬೇಕು. ಅವಳು ಯಾತ್ರಾಗೂ ಇಲ್ವಲ್ಲೇ, ಈ ಹುಡುಗ ಹಾಡು ಹೇಳುತ್ತಂತೆ, ಎಲ್ಲದ್ರಾಗೂ ಇದು ಇದೆ ಅಂತದೋ ಓಡೋದ್ರಾಗೆ ಎಲ್ಲದ್ರಾಗೂ ಫಸ್ಟ್ ಪ್ರೈಸ್ ತಗೊಳೋನಂತೆ. ಅಲ್ಲೆಲ್ಲ ತಾಲೂಕು ಮಟ್ಟಕ್ಕೆ ಹೋಗ್ತಾನಂತ ನೋಡಪ್ಪ ಇವಾಗ. ಇದು ಹಂಗೇನೆ ಕತೆ ಬರೆಯೋದ್ರಾಗ ಎಲ್ಲದ್ರಾಗೂ ಫಸ್ಟ್ ಅಂತಿ. ಇದೆಲ್ಲ ನಮ್ಮ ಅಮ್ಮಣಿ ಯಾತ್ರಾಗನ ಒಂದ್ರಾಗನೂ ಇಲ್ವಲ್ಲ, ಡ್ಯಾನ್ಸ್ ಮಾಡೋದ್ರಾಗನ, ಹಾಡು ಹೇಳೋದ್ರಾಗ ಯಾತ್ರಾಗೂ ಇಲ್ಲ, ಓದೋದ್ರಾಗೂ ಇಲ್ಲ, ಯಾತ್ರಾಗೂ ಇಲ್ಲ. ಮೇಡಮ್ ಹಂಗೆ ಹಂಗೆ ಬೈತ್ನಿ ಅನ್ನಸ. ಹೋಗತ್ತ ನನಗೆ ಅದೇ ಇವಾಗ. ಇವ್ರು ಬೇರೆನೇ ಹೆಂಗೆ ಹೇಳಕ್ಕೆ ಬಂದವ್ರಿ. ನನಗಂತೂ ಇವ್ರನ್ನೆಲ್ಲ ನೋಡಿರಿ ನನಗಿವಾಗ ನಮ್ಮ ಅಮ್ಮನಿಗೆ ಒಂದು ಚಿಂತೆ ಆಗ್ಬಿಟ್ಟೈತೆ ಹೋಗತ್ತ. ಅದು ಯಾವಾಗ ಓದುತ್ತಾ, ಅದು ಯಾವಾಗ ಚೆನ್ನಾಗಿರುತ್ತೋ ಹಂಗಾಗುತ್ತೆ ನನಗೆ. ಏ, ಏನು ಮಾಡೋಕ್ಕಲ್ಲ, ಹಂಗೆ ಒಬ್ಬೊಬ್ರಿಗೆ ಬಿದ್ದಿರಲ್ಲ. ಅವನು ಒಬ್ಬೊಬ್ರು ಹಂಗೆ ಚೆನ್ನಾಗಿ ಓದ್ತಾರೆ. ಹಂಗೆ ಏನು ಮಾಡೋಕ್ಕಲ್ಲ ಬಿಡತ್ತ, ಹೆಂಗೆ ಓದ್ತಾರಲ್ಲ ಅವರೇನು. ನೀವು ಗಗನ್ ಚೆನ್ನಾಗಿ ಓದುತ್ತೀವಳಮ್ಮ, ಯಾವ್ದಾನ ಒಂದು ಕೆಲಸ ತಾಮತ್ತೆ ತಾಮ್ಲೆ ಬಿಡು. ಹೆಣ್ಣು ಹುಡುಗರು ಏನು ಓಟೋದಿರು ಇಷ್ಟೇ. ಮುದ್ದೆ ಸಾರಿ ಕೆರೆಯೋದೇನು ತಪ್ಪಲ್ಲ, ಒಲೆ ಓದೋದೇನು ತಪ್ಪಲ್ಲ, ಯಾವಾಗಲೂ ಅಷ್ಟೇ. ಹೆಣ್ಮಕ್ಳು ಓಟೋದಿರೂ ಅಷ್ಟೇನೆ. ಯಾವಾಗ್ಲೂ ಇದ್ದಿದ್ದೇನೆ. ಮಕ್ಕಳು ಮರಿ ಗಂಡ ಸಂಸಾರ ಅಂತೇಳಿ ಯಾವ ಗೌರ್ಮೆಂಟ್ ಕೆಲಸ ತಗೊಂಡ್ರು ಮನೆಯಾಗೂ ಮಾಡೋಗಿ ಅಲ್ಲೂ ಕೆಲಸನೂ ಮಾಡ್ಬೇಕಾಗುತ್ತೆ. ಸುಮ್ಮನೆ ನಿಮ್ದಾಗೆ ಯಾತು ಓದ್ಲಿಲ್ದಂಗೆ ಮನೆಯಾಗಿದ್ರೆ ಸುಮ್ಮನೆ ಹುಡುಗರು ನೋಡ್ಕೊಂಡು ಮನೆ ನೆಮ್ಮದಿಯಾಗಿರ್ಬೋದು. ಕೆಲ್ಸಕ್ಕೆ ಹೋಗ್ಕೊಂಡು ಹುಡುಗರ್ನ ಮಕ್ಕಳನ್ನೆಲ್ಲ ನೋಡ್ಕೊಂಡು ಒಟ್ಟು ಪಾಟ್ ಬೀಳೋದ್ಕಿನ್ನ ಸುಮ್ಮನೆ ಹಂಗೆ ಇರೋದು ಇವಾಗ. ಏನು ನಮ್ಮ ಅಮ್ಮಣಿ ಓದ್ಲಿಲ್ಲ ಅಂದ್ರೆ ಓಟಪ್ಪ ಬಿಡು ಏನು. ಅವಳೇ ಓದ್ ಕೆಲಸ ತಕೊಂಬ್ಲಾಳೆ ಏನು. ಅಲ್ಲ, ನೀನು ನೋಡಿ ಹಿಂಗಂತಿ, ಆಮೇಲೆ ಹುಡುಗಿ ಮುಂದೆ ಹಂಗೆ ಮಾತಾಡಿಯ. ಹಾಂ, ಅದು ಅದೇ ಕಲ್ತೈತಿ. ಹಂಗೆ ಮಾತಾಡಬೇಡ. ಏ, ಮತ್ತೆ ಇನ್ನೇನು ಮಾಡ್ತೀಯ? ಓದಿರು ಓದಿಗಳಪ್ಪ ಮನೆ ಕೂತ್ಕೊಂಡವ್ರೆ ಅಂತಾರೆ. ಅದಕ್ಕೇನೆ ಕೆಲಸ ತಾಮತ್ಕಿನ ಸುಮ್ಮನಿರೋದು ಆಸೆ. ಏನು ಓದಿದ್ದೊಟ್ಟೆ ಬಿಡು. ಹುಡುಗರು ಮಕ್ಳು ನೋಡಿ, ಒಳ್ಳೆ ಗಂಡು ಸಿಕ್ಕಿರ ಅವನೇ ದುಡ್ದಾಕ್ತಾನೆ. ಏನು ಓದಿ ಕೆಲಸ ತಗೋಬೇಕಂಬುದು ಏನಿಲ್ಲ ಬಿಡು. ನಮ್ಮ ಅಮ್ಮಣಿ ಓದಿದ್ರೊಟ್ಟೆ ಅವಳೇ ಓದ್ಲಿ ಅವಳು ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಗಗನ್ಗೆ ಎಲ್ಲ ಓದಿಸ್ತೀವಿ ಅಂತ ಬಂದಿದ್ರು. ಇವಳು ಹೇಳ್ಬೇಕಾ ಸುಮ್ಮನೆ ಇದ್ದಾಳೆ. ಅದಕ್ಕೆ ಏನು ಬಿಡು, ನಮ್ಮ ಅಮ್ಮನಿಗೆ ಓದಿದ್ರು ಒಟ್ಟು. ಯಾರಾನ ಓದಿರೋರೇನೆ ಸಿಗ್ತಾರೆ, ಅವರೇ ದುಡ್ದಾಕ್ತಾರೆ. ಅಷ್ಟೇ. ಇವಾಗ ಏನಾನ ಇವಳು ಓದಿ ಕೆಲಸ ತಗೊಂಡ್ರೆ ಕೆಲಸನೂ ಮಾಡಬೇಕು, ಮನೆ ಉಳ್ದು ಎಲ್ಲ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಒಟ್ಟು ನಿಮ್ದಿರಲ್ಲ, ನಿಮ್ದಿಲ್ಲದ ಯಾರಿಗೆ ಬೇಕು? ಏನು ಓದಿದ್ರೊಟ್ಟೆ ನನ್ನ ಮಗಳು ಇವರೇ ಓದ್ಲಿ ಸಾಕು. ಏನು ಗಗನ್ ಚೆನ್ನಾಗಿ ಓದ್ತಾಳೆ, ಗಗನ್ ಚೆನ್ನಾಗಿ ಓದ್ತಾಳೆ ಅಂತ ಎಲ್ಲಾರು ಹಂಗೆ ಅಂತಾರೆ. ನನಗೆ ಹೊಟ್ಟೆ ಉರಿತೈತಿ. ನೋಡ್ತಾ ಇರ್ರಿ, ಏನಾನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.